ನಾಳೆ ಗದಗ ನಗರಕ್ಕೆ ಸಿಎಂ ಸಿದ್ಧರಾಮಯ್ಯ ಆಗಮಿಸುತ್ತಿರೋ ಹಿನ್ನೆಲೆಯಲ್ಲಿ ಗದಗ ನಗರದಲ್ಲಿನ ಗುಂಡಿಗಳನ್ನು ಮುಚ್ಚಲು ನಗರಸಭೆ ಮುಂದಾಗಿದೆ. ಈ ಮೂಲಕ ಗದಗ ರಸ್ತೆಗಳಲ್ಲಿನ ಗುಂಡಿಗಳು ಮುಚ್ಚಬೇಕಾದ್ರೆ ಸಿಎಂಗಳೇ ಬರಬೇಕು ಎನ್ನುವ ಸಂದೇಶ ರವಾನೆ ಆಗ್ತಾ ಇದೆ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಸಿಎಂ ಇದ್ದಾಗಲೂ ಇದೇ ರೀತಿ ಗುಂಡಿ ಮುಚ್ಚಿದ್ರು. ಈಗಿನ ಸಿಎಂ ಸಿದ್ದರಾಮಯ್ಯ ಸಹ ಗದಗ ನಗರಕ್ಕೆ ಬಂದಾಗಲೂ ಗುಂಡಿಗಳನ್ನು ಮುಚ್ಚಿದ್ರು. ಇದೀಗ ಮತ್ತೆ ಆಗಮನ ಹಿನ್ನೆಲೆಯಲ್ಲಿ ಗುಂಡಿ ಮುಚ್ಚುತ್ತಿದ್ದಾರೆ. ಯಾವುದೇ ಸರ್ಕಾರ ಬಂದರೂ ಗದಗ್ನಲ್ಲಿ ಮುಖ್ಯ ರಸ್ತೆಗಳ ಗುಂಡಿ ಮುಚ್ಚಲು ಸಿಎಂಗಳೇ ಬರಬೇಕಾ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. Kariappa circle, Bhishmakere, Rotary circle ರಸ್ತೆಗಳಲ್ಲಿರುವ ಗುಂಡಿ ಮುಚ್ಚುತ್ತಿದ್ದು, ಸಿಎಂ ಸಿದ್ದರಾಮಯ್ಯ ಬಂದು ಹೋಗೋವರೆಗೂ ಮಾತ್ರ ಇರುವ ರಸ್ತೆಗಳ ತ್ಯಾಪೆ ಹಾಕಲಾಗ್ತಾ ಇದೆ. ಎರಡೇ ದಿನಗಳಲ್ಲಿ ಗದಗ್ ಜನತೆಗೆ ಧೂಳು, ತಗ್ಗು ಗುಂಡಿಗಳ ಗಂಡಾಂತರ ತಪ್ಪಿದ್ದಲ್ಲ ಅನ್ನುವಂತಾಗದೆ ಶಾಶ್ವತ ಪರಿಹಾರಕ್ಕೆ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ.
ಗದಗ ನಗರಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರುವ ತಯಾರಿ ನೋಡಿದ್ರ ನಮಗ್ ಬಹಳ ಬೇಜಾರ ಅಂತೈತೆ. ಯಾಕಂದ್ರ ಸಿಎಂ ಗದಗ ನಗರಕ್ಕೆ ಬರ್ತಾರಂದ್ರ ನಗರಸಭೆಯ ಎಲ್ಲಾ ಕಾರ್ಮಿಕರು ಊರನ್ನ ಸ್ವಚ್ಛ ಮಾಡಕ್ ತಯಾರು ಮಾಡ್ತಾರ. ಮತ್ತೆ ಜಿಲ್ಲಾಡಳಿತ ಎಲ್ಲೆಲ್ಲಿ ಆ ರಸ್ತೆಗಳು ಗುಂಡಿ ಬಿದ್ದಿರ್ತಾವಲ್ಲ ಅವನ್ನ ರಿಪೇರಿ ಮಾಡಾಕ ಪ್ರಾರಂಭ ಮಾಡ್ತಾರ. ಅಂದ್ರ ನನಗನ್ಸುತ್ತ ಇಲ್ಲಿ ಏನಾದ್ರೂ ಗುಂಡಿಗಳನ್ನು ಮುಚ್ಚಬೇಕು, ಇಲ್ಲಿ ಏನಾರ ಜನರ ಆರೋಗ್ಯ ಕಾಪಾಡಿ ಸ್ವಚ್ಛ ಮಾಡ್ಬೇಕಂದ್ರ ಆ ಪ್ರತಿದಿನ ಸ ಮುಖ್ಯಮಂತ್ರಿಗಳು ಗದಗ್ ಬರ್ಬೇಕೇನೋ ಅಂತ ಅನ್ಸಂತೈತಿ. ಅದಕ್ಕ ನಾನು ಇಲ್ಲಿಯ ಕಾನೂನು ಸಚಿವರಿಗೆ ಎಚ್ ಕೆ ಪಾಟೀಲ್ ಹೇಳೋದಿಷ್ಟೇ, ಸ್ವಾಮಿ ಪ್ರತಿನಿತ್ಯ ನೀವು ಸ್ವಚ್ಛತೆ ಕಾರ್ಯವನ್ನ ಮಾಡ್ರಿ. ಪ್ರತಿನಿತ್ಯ ಏನು ಈ ಗುಂಡಿಗಳು ಬಿದ್ದಿರ್ತಾವಲ್ಲ ಅವಾಗ ಅವಾಗ ಮುಚ್ಚಿದ್ರೆ ಖರ್ಚಿರಂಗಿಲ್ಲ. ಆದ್ರ ನೀವು ಹಣ ಹೊಡೆಯೋದಕ್ಕೋಸ್ಕರನೋ ಅಥವಾ ನಿಮ್ಮ ಹೆಸರು ಬರಲಿ ಅನ್ನೋದಕ್ಕೋಸ್ಕರನೋ ತಡದ್ ತಡದ್ ರಸ್ತೆ ಮಾಡ್ತೀರಿ. ಇವತ್ತು ಮುಖ್ಯಮಂತ್ರಿ ಬಂದಾಗ ಮಾಡೋದಂದ್ರ ಎಂತ ಹಾಸ್ಯಾಸ್ಪದ ಅದು. ಅಂದ್ರೆ ನಾಳೆ ಜನರು ಹೊಲಸ್ನಾಗಿರ್ಲಿ, ಆದ್ರೆ ಇವತ್ತು ಮುಖ್ಯಮಂತ್ರಿಗಳು ಊರಾಗ ಬರ್ತಾರ, ಆ, ಅವಾಗ ಚಲೋ ಇರ್ಲಿ ಅಂದ್ರೆ ಇದು ತಪ್ಪು ಸಂದೇಶ ಹೋಗುತ್ತೆ. ಅದಕ್ಕ ನಾನು ನಗರಸಭೆಯ ಏನೀಗ ಅಧ್ಯಕ್ಷರಂದ್ರ ಡಿ ಸಿ ಅವರೇ, ಡಿ ಸಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಸ್ವಾಮಿ ತಮಗೀಗ ಮುನ್ಸಿಪಾಲಿಟಿ ಅಧಿಕಾರ ಬಂದ್ ಬಹಳ ಸತ್ತ, ಇಷ್ಟು ದಿನ ಯಾಕೆ ನೀವು ರಸ್ತೆ ಗುಂಡಿಗಳನ್ನು ಮುಚ್ಚಲಿಲ್ಲ, ಇಷ್ಟು ದಿನ ನೀವು ಯಾಕೆ ದಿನನಿತ್ಯ ಸ್ವಚ್ಛ ಮಾಡಲಿಲ್ಲ? ಅದಕ್ಕ ನಿಮ್ಗೆ ನೇರವಾಗಿ ಹೇಳ್ತೀನಿ ನಾನು, ನೀವೊಬ್ಬ ಭ್ರಷ್ಟ ಜಿಲ್ಲಾಧಿಕಾರಿಗಳಂತ ಹೇಳಕ್ ನನ್ಗೆ ಬೇಜಾರಿಲ್ಲ. ಯಾಕಂದ್ರ ಇವತ್ತು ಮುಖ್ಯಮಂತ್ರಿಗಳು ಬಂದಾಗ ಮುಚ್ಚುವಂತ ಕೆಲಸ ಮಾಡೋದು ನೋಡಿದ್ರೆ ತಮಗೆ ಏನಾದ್ರೂ ಮ್ಯಾಲ ಒತ್ತಡ ಇದ್ರ ಅಥವಾ ಏನಾದ್ರೂ ಇನ್ಕಮ್ ಇದ್ರೆ ಮಾಡ್ತೀರಿ ಅಂತ ನಮ್ಗೆ ಸಂಶಯ ಐತಿ. ಅದಕ್ಕ ನಾನು ಗದಗ ನಗರದ ಮಹಾಜನತೆ ಪರವಾಗಿ ಆ ಮಾನ್ಯ ಎಚ್ ಕೆ ಪಾಟೀಲ್ ಹೇಳೋದಿಷ್ಟೇ, ಸ್ವಾಮಿ ತಾವು ಪ್ರತಿನಿತ್ಯ ನಗರವನ್ನ ಸ್ವಚ್ಛಗೊಳಿಸಿ ಆ ರಸ್ತೆಗಳನ್ನ ಗುಂಡಿ ಮುಚ್ಚಿರಿ ಅಂತ ಹೇಳ್ತೀನಿ. ಆ, ಮತ್ತ ಇನ್ನೊಂದು ವಿಷಯ ನೋಡ್ರಿ, ಇವತ್ತು ಎಲ್ಲಾ ಗಟರಗಳು ಸ್ವಚ್ಛ ಅಂತವು, ಗಿಡಗಳ ಏನೇನು ಸಣ್ಣ ಪುಟ್ಟ ಗಿಡಗಳ ಗಟರ ದಂಡಿ ಮೇಲೆ ಬೆಳೆದ ಸ್ವಚ್ಛ ಅಂತವು, ಮತ್ತೆ ಎಲ್ಲೆಲ್ಲೇ ಹಾಳಿ ಬಿದ್ದು ಪ್ಲಾಸ್ಟಿಕ್ ಹಾಳಿದ್ದು ಸ್ವಚ್ಛ ಮಾಡ ಅಂತಾರ. ಹಂಗಂದ್ರ ಒಬ್ಬ ಮುಖ್ಯಮಂತ್ರಿ ಬಂದಾಗ ಸ್ವಚ್ಛ ಆಗುತ್ತೆ ಅಂದ್ರೆ ನಾಚಿಕೆ ಬರ್ಬೇಕಲ್ಲ ನಮಗೆ. ಅಂದ್ರೆ ನಿಮ್ಗೆ ಜನರ ಆರೋಗ್ಯ ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿಗಳು ಬಂದು ಹೋಗಿ ಈ ಊರು ಸ್ವಚ್ಛ ಐತೆ ಅಂತ ಹೇಳೋದು ಮುಖ್ಯ ಆಗೈತೆ ಅಂತ ಅಂತ ನನಗೆ. ಅದಕ್ಕ ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಪ್ರತಿನಿತ್ಯವನ್ನ ನಗರವನ್ನ ಸ್ವಚ್ಛ ಮಾಡಬೇಕು ಮತ್ತು ಗುಂಡಿಗಳನ್ನು ಮುಚ್ಚಬೇಕಂತ ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ.
Rise of News, Gadag.